Computerised blouse designing ಹಾಗೂ ಆರಿ ವರ್ಕ್ಗಾಗಿ ಸಂಪರ್ಕಿಸಿ Shri Shivashakti embroidery designer, bus stand ಹಿಂದೆ, ಬಿಬಿ ನಗರ, ಕುಷ್ಟಗಿ. Mobile number 9113667987.
Koppal ಜಿಲ್ಲೆಯ ಕುಷ್ಟಗಿ ತಾಲೂಕಿನ ನಾಗರಾಳ ಎಂಬ ಪುಟ್ಟ ಗ್ರಾಮದಲ್ಲಿ ಮದ್ಯ ವ್ಯಸನಿಗಳ ಸಂಖ್ಯೆ ಹೆಚ್ಚುತ್ತಿದೆ. ಕುಡಿತದ ಚಟಕ್ಕೆ ದಾಸರಾಗಿ ಭವಿಷ್ಯವನ್ನೇ ಹಾಳು ಮಾಡಿಕೊಳ್ಳುತ್ತಿರುವ ಯುವಕರು ಒಂದೆಡೆಯಾದರೆ, ಇನ್ನೂ ಮೀಸೆಯೂ ಚಿಗುರದ ಹೈಸ್ಕೂಲ್ ಓದುವ ವಯಸ್ಸಿನ ಮಕ್ಕಳು ಸಹ ಮದ್ಯದ ಪ್ಯಾಕೆಟ್ ಹಿಡಿದು ತೂರಾಡುತ್ತಿದ್ದಾರೆ. ಗ್ರಾಮದಲ್ಲಿರುವ ಕಿರಾಣಿ ಅಂಗಡಿಗಳು ಮದ್ಯ ಮಾರಾಟ ಕೇಂದ್ರಗಳಾಗಿವೆ. ಹೊರನೋಟಕ್ಕೆ ಕಿರಾಣಿ ಅಂಗಡಿಯಂತೆ ಕಾಣುವ ಅಲ್ಲಿ ಮದ್ಯ ಅಕ್ರಮ ಮಾರಾಟ ಮೂಲ ದಂಧೆಯಾಗಿದೆ. ಅಕ್ರಮ ದಂಧೆಯಾದರೂ ರಾಜಾರೋಷವಾಗಿ ನಡೆಯುತ್ತಿದೆ. ಅಂಗಡಿ ಮುಂದೆಯೇ ನಿಂತು ಕುಡಿದು ತೂರಾಡುತ್ತಾ ಬರುವ ಮದ್ಯವ್ಯಸನಿಗಳು ಕುಟುಂಬದ ನೆಮ್ಮದಿ ಹಾಳು ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಕುಡಿತದ ಚಟಕ್ಕೆ ಸಾಲಗಾರರೂ ಆಗುತ್ತಿದ್ದಾರೆ. ಗ್ರಾಮದಲ್ಲಿನ ಮದ್ಯ ಅಕ್ರಮ ಮಾರಾಟ ನಿಲ್ಲಿಸುವ ಸಂಬಂಧ ಅಲ್ಲಿನ ಕೆಲ ಯುವಕರು ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ದೂರು ನೀಡುತ್ತಲೇ ಇದ್ದಾರೆ. ಅಬಕಾರಿ ಇಲಾಖೆಯ ಸಿಬ್ಬಂದಿಯ ಕುಮ್ಮಕ್ಕಿನಿಂದಲೇ ಮದ್ಯದ ಅಕ್ರಮ ಮಾರಾಟ ಅವ್ಯಾಹತವಾಗಿ ನಡೆಯುತ್ತಿದೆ ಎನ್ನುತ್ತಿರುವ ಯುವಕರು ಕುಷ್ಟಗಿಯ ಅಬಕಾರಿ ನಿರೀಕ್ಷಕ ಶಂಕರ ದೊಡ್ಡಮನಿಯವರನ್ನು ಭೇಟಿ ಮಾಡಿ ಈ ಹಿಂದೆ ಇಲಾಖೆಗೆ ನೀಡಿದ ಹತ್ತಾರು ದೂರುಗಳ ಪ್ರತಿಗಳೊಂದಿಗೆ ಸಮಸ್ಯೆ ಹೇಳಿಕೊಂಡರು.
ಸ್ಟಾಕ್ ಎಲ್ಲಿಂದ ಬರ್ತತೆ, ಏನು ಬರ್ತತೆ, ಏನು ಆ ರೂಟ್ ಹೆಂಗೆ ಕಟ್ ಮಾಡ್ಬೇಕು, ಕಟ್ ಮಾಡಕ್ಕೆ ಟ್ರೈ ಮಾಡ್ತೀವಿ, ನೋಡೋಣ. ಅದೇ ಸಾಧ್ಯ ಆದಷ್ಟು ನೀವು ಒಂದು ಕಂಪ್ಲೇಂಟ್ ಬರ್ಕೊಟ್ಟು ಒಂದಿಬ್ಬರು ಸಹಿ ಮಾಡಿಕೊಡ್ರಿ. ಯಾಕಂದ್ರೆ ಕಂಪ್ಲೇಂಟ್ ಇಲ್ಲ.
ಸರ್, ಎಲ್ಲರೂ ಮಾಡ್ಕೊಡ್ತೀವಿ.
ಮಾಡ್ಕೊಡ್ರಿ.
ಆಗಿಲ್ಲ ಅಂತಂದ್ರೆ ಇವಾಗ ಸರ್, ನೀವು ಅವಾಗ ಬಂದಿರಿ ಸರ್, ನೀವು ಮಾತಾಡಿರಿ ಸರ್.
ಇಡೀ ಊರ್ ಗ್ರಾಮಸ್ಥರ.
ಅವಾಗ ನೀವು ನಿಮ್ ಜೋಡಿನೂ ಮಾತಾಡಿ ಸರ್, ಮೇಡಮ್ ಅವ್ರ ಜೋಡಿನೂ ಮಾತಾಡಿ ಸರ್. ನಾವು ನೀವು ಇದ ಮಾತನ್ನ ಅವತ್ತನೇ ಹೇಳಿರಿ ಸರ್.
ಇವತ್ತು ನೀವು ಒಂದು ಮಾತು ಹೇಳ್ತೀನಿ ಕೇಳ್ರಿ.
SP ಅಬಕಾರಿ
ಇವತ್ತು 15 ದಿವಸದಾಗೆ ಮುಗ್ದೋಗೋದು, 20 ದಿವಸದಾಗೆ ಮುಗ್ದೋಗೋದು.
ಸರ್,
ಈಗ ನಾವು ಬಂದು ನೀವೇನ್ ಹೇಳಿರಿ, ಕಂಟ್ರೋಲ್ ಮಾಡೋ ಶಕ್ತಿ ನಮ್ಗೆ. ನಮ್ಗೆ ಏನ್ ಕೊಟ್ಟಾರ? ಕೇಸ್ ಹಾಕ ಪವರ್ ಕೊಟ್ಟಾರ. ಬರ್ಬೇಕು, ಅಫೆನ್ಸ್ ಕಂಡ್ರೆ ಕೇಸ್ ಹಾಕ್ತೀವಿ, ಹೋಗ್ತೀವಿ. ಇದನ್ನ ಮೀರಿ ನೆಕ್ಸ್ಟ್ ಮಾಡಿದ್ರೆ ಇನ್ನೊಂದು ಕೇಸ್ ಹಾಕ್ತೀವಿ.
ಬಾಂಡ್ ಮೇಲೆ ಸಹಿ ಮಾಡಿಸ್ಕೊಂಡು ಮಾರಾಗಿಲ್ಲ ಅಂತ ಮಾಡಿಸ್ಕಾರ ಸರ್. ಮತ್ ಮಾಡಿದ್ನಿ ಅಂದ್ರೆ ಅವ್ರನ್ನ ಏನ್
ನಾವು ವಿಡಿಯೋ ಸಮೇತ ಪ್ರೂಫ್ ಸಮೇತ ತಂದು
ಆಯ್ತು.
ಸರ್, ಈಗ ವಿಡಿಯೋ ಅದಾವ ಸರ್, ಬೇಕಂತ ವಿಡಿಯೋನ ಅದಾವೆ.
ನೀವು ಸರ್ ಮುದ್ದಾಂ ಬರ್ರಿ. ಸ್ಟಾಫ್ಗಳು ಬರ್ತಾರ.
ಏ, ತೋರ್ಸಂಗ.
ಮೊನ್ನೆ ಈಗ ಒಂದು 2 ತಿಂಗಳಿಂದ ನಿಮ್ ಸ್ಟಾಫ್ ಅವ್ರು ಯಾರೋ ಬಂದಿದ್ರು. ಅಲ್ಲಿ ರೈಡ್ ಮಾಡ್ಯಾರ, ಅಲ್ಲಿ ಸೀಲ್ ಹಾಕಿಲ್ಲ, ಏನ್ ಹಾಕಿಲ್ಲ. ತಗೊಂಬಂದ್ಬಿಟ್ಟು ಅರ್ಧ ದಾರಿ ಬಂದ್ಬಿಟ್ಟು ಅವ್ನಿಗೆ ಫೋನ್ ಹಾಕಿ ಒಳ್ಳೆ ಅಂಗಡಿ ಅವ್ರಿಗೆ ಅಲ್ಲಿ ಅಂತ ಸೆಟಲ್ ನಿಮ್ಮವ್ರ ಮಾಡ್ಕೊಂಡ್ ಬಂದಿದ್ದಾರೆ ಸರ್.
ಗೊತ್ತಾಯ್ತು ಬಿಡಿ. ಮಾಡಲ್ಲ,
ನಿಮ್ಮವ್ರ ಮಾಡಿದ್ದಾರೆ ಸರ್.
ಈಗ ಈಗ ನೋಡ್ರಿ.
ಇದು ಲಾಸ್ಟ್ ಪದೇ ಪದೇ ಅವ್ನೇನೋ 1000 1500 ಕೊಡ್ತಾರೆ, ಅದನ್ನ ಜೇಬ್ ಹಾಕೊಂಡ್ಬಿಟ್ಟು ನೀವು ನಡಿಯಪ್ಪ ಅನ್ನೋದು ಆದ್ರೂ ನಿಮ್ಮವ್ರು ಮಾಡಿದ್ದಾರೆ ಸರ್, ನಿಮ್ಮವ್ರು ಮಾಡಿದ್ದಾರೆ.
Last ಆ ತರ ಯಾರು ಮಾಡಲ್ಲ. ಇರ್ಲಿ ಇರ್ಲಿ. ನೀರಾವರಿ ಆಫೀಸರ್ ಯಾರು ಮಾಡಲ್ಲ.
ಅಂಗಡಿಯವನೇ ಹೇಳಿದಾನೆ ಸರ್.
ಅವ್ರ ಅಂಗಡಿಯವನೇ ಅವನೇ ಹೇಳಿದ.
ಹೇಳಿದಾನಲ್ಲ, ಅವನೇ ಹೇಳ್ತಾನ. ನಮ್ಮ ಫ್ರೆಂಡ್ ಅವ ಮತ್ತೆ.
ಗೌರ್ಮೆಂಟ್ ಆಫೀಸರ್ ನಮ್ಮ
ಜೇಬಲ್ಲಿ
ಯಾವ ಮಟ್ಟಕ್ಕೆ
ಬೇರೆ
ಈಗ ಏ ಕೇಳಿದೆ, ಏ ತಮ್ಮ ಕೇಳು, ಭಾಳ ಮಾತಾಡಿದಷ್ಟು ಪ್ರಯೋಜನ ಇಲ್ಲ. ನಾ ಒಂದೇ ಮಾತು ಹೇಳ್ತೇನೆ ನೋಡಿ. ಈಗ ನೀವು ಕೊಟ್ಟಿದ್ರಿ ಅರ್ಜಿನ, ಇನ್ನೊಂದು ಫ್ರೆಶ್ ಅಪ್ಲಿಕೇಶನ್
ಅದು ಮಾಡಿ.
ಕೊಟ್ಟಿದ್ರಲ್ಲ.
ಸರ್, ಇದು ಅಂಬಲ್ ರಿಕ್ವೆಸ್ಟ್ ಸರ್, ನಮ್ಮ ಕೈ ಮುಗಿದು ಹೇಳ್ಕೊಂತೀವಿ ಸರ್. ನೀವು ಇದೇ ಮಾತನ್ನ ಹೇಳಿರಿ ಸರ್ ನಮಗೆ. ಮೇಡಮ್ ಅವ್ರೇನು ಇದೇ ಮಾತು ಹೇಳ್ಯಾರ ಸರ್, ಏನು ಕ್ರಮ ಆಗಿಲ್ಲ ಸರ್.